Hello friends, welcome to KANAMADI IAS and KAS YouTube channel. ನೋಡಿ, ಬಹಳಷ್ಟು ಜನ ನಾನು VAO ಒಂದು ಮಾರ್ಕ್ಸ್ ಲಿಸ್ಟ್ ಬಿಟ್ಟಾಗ ಏನು ವಿಡಿಯೋ ಮಾಡಿದ್ನೋ ಆವಾಗ ನನ್ನ ಸ್ಕೋರ್ ಇಷ್ಟಾಗಿದೆ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ಮೆಸೇಜ್ ಮಾಡಿದ್ರಿ. ನಾನು ನಿಮ್ಗೆ ಇಲ್ಲಿ ಏನು ಹೇಳಬೇಕಾಗಿದೆ ಅಂದರೆ, ನೋಡಿ, ಜಿಲ್ಲೆಗಳು ಮತ್ತು ಒಟ್ಟು ಅರ್ಜಿಗಳು ಬಂದಿದ್ದು, ಆಮೇಲೆ ಖಾಲಿ ಇರುವಂಥ ಹುದ್ದೆಗಳು. ಸೊ ಇದಕ್ಕೆ ಪ್ರತಿ ಒಂದು ಹುದ್ದೆಗೆ ಎಷ್ಟು ಜನ ಸ್ಪರ್ಧಾರ್ಥಿಗಳಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಒಂದು ಐಡಿಯಾ ಕೊಡಬೇಕಾಗಿದೆ. ಇದರಿಂದ ನೀವು ಏನು ತಿಳ್ಕೋಬೇಕು ಅಂದರೆ, ನೆಕ್ಸ್ಟ್ ಟೈಮ್, ಓಕೆ, ಇವಾಗಿಂದನೇ ನೀವು ಪ್ಲ್ಯಾನ್ ಮಾಡಿರಬೇಕು friends. Competitive exam is all about plan. ನೀವು ಸರಿಯಾಗಿ ಅದ್ರ ಬಗ್ಗೆ ವಿಚಾರ ಮಾಡಬೇಕು, ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು. ಸಿಕ್ಕಾಪಟ್ಟೆ ಓದೋದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅವಶ್ಯಕತೆ ಇದೆ ಅಂತ ನನಗನ್ಸೋದಿಲ್ಲ. ಎಸ್, ಓದುವ ಅವಶ್ಯಕತೆ ಇದೆ. ಸಿಕ್ಕಾಪಟ್ಟೆ ಓದಿ ಸುಮ್ಮನೆ ಹೋಗಿ ಆ 2 ತಾಸೊಳಗೆ ಏನೇನೆಲ್ಲ ಹಾಕಿ ಬರುವಂಥ ಅವಶ್ಯಕತೆ ಇಲ್ಲ. ಆ 2 ತಾಸು ನಿಮಗೆ ಭಾಳ ಇಂಪಾರ್ಟೆಂಟ್ ಇರುತ್ತೆ. ಸೊ ಈವನ್ ಅಪ್ಲಿಕೇಶನ್ ಹಾಕುವಾಗಲೂ ಕೂಡ ನಿಮ್ಮ ಪ್ರೆಸೆನ್ಸ್ ಆಫ್ ಮೈಂಡ್ ಎಷ್ಟಿರಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಬೆಂಗಳೂರು ರೂರಲ್ ಟೋಟಲ್ ಅರ್ಜಿ ಬಂದಿದ್ದು 6340 ಅರ್ಜಿಗಳು ಬಂದಿದ್ದಾವೆ. ಖಾಲಿ ಇರುವಂಥ ಹುದ್ದೆಗಳೆಷ್ಟು? 34 ಖಾಲಿ ಇರುವಂಥ ಹುದ್ದೆಗಳು ಇದ್ದಾವೆ. ಇದಕ್ಕೆ ಈಗ ಪ್ರತಿಯೊಂದು ಹುದ್ದೆಗೆ ಎಷ್ಟು ಜನ ಸ್ಪರ್ಧೆ ಮಾಡ್ತಿದ್ದಾರೆ? 186 ಜನ ಪ್ರತಿಯೊಂದು ಹುದ್ದೆಗೆ ಸ್ಪರ್ಧೆ ಮಾಡ್ತಿದ್ದಾರೆ. ಇದು ಬೆಂಗಳೂರಿಂದು. ಓಕೆ, ಎಲ್ಲೆಲ್ಲಿ ಪೋಸ್ಟ್ ಕಮ್ಮಿ ಇದ್ದಾವೆ ಅಲ್ಲಿ ಸಿಕ್ಕಾಪಟ್ಟೆ ಕಡಿಮೆ ಜನ ಹಾಕಿದ್ದೀರಾ. ಆ್ಯಂಡ್ ಅಲ್ಲಿನೇ ಕಟಪ್ ಕಮ್ಮಿ ನಿಲ್ಲುತ್ತೆ, ಈವನ್ ಕಾಂಪಿಟೇಷನ್ ಕೂಡ ಕಮ್ಮಿ ಇದೆ. ಈಗ ನೋಡಿ, ಚಿಕ್ಕಬಳ್ಳಾಪುರ ಟೋಟಲ್ ಅರ್ಜಿ ಸಲ್ಲಿಸಿದವರು 9793 ಆ್ಯಂಡ್ ಹುದ್ದೆಗಳೆಷ್ಟಿದಾವೆ? 42. ಸೊ ಇದಕ್ಕಿದಕ್ಕೆ ಭಾಳ ಡಿಫ್ರೆನ್ಸ್ ಇಲ್ಲ. ಆದರೆ ನೋಡಿ ಇಲ್ಲಿ ಕಾಂಪಿಟೇಷನ್ ಎಷ್ಟು ಹೆಚ್ಚಾಗಿದೆ. ಒಂದು ಪೋಸ್ಟ್ಗೆ 233 ಜನ ಫೈಟ್ ಮಾಡ್ತಿದ್ದಾರೆ. ಓಕೆ, ಅಪ್ಲಿಕೇಶನ್ ಹಾಕ್ದವ್ರೊಳಗೆ. ನೆಕ್ಸ್ಟ್ ವಿಜಯನಗರ 13 ಪೋಸ್ಟ್ ಇದ್ದಾವೆ ಆ್ಯಂಡ್ ಇಲ್ಲೂ ಕೂಡ ಬೇಸೆ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಅದು ಆದಮೇಲೆ ಧಾರವಾಡಕ್ಕೆ ಆ್ಯಕ್ಚುಲಿ ಕಡಿಮೆ ಇದೆ ಫ್ರೆಂಡ್ಸ್. 3338 ಅಪ್ಲಿಕೇಶನ್ ಮಾತ್ರ ಹಾಕಿದ್ದಾರೆ, 12 ಪೋಸ್ಟ್ ಇದ್ದಾವೆ. ಆದರೆ ಧಾರವಾಡಕ್ಕೆ ಒಂದು ಪೋಸ್ಟ್ಗೆ 278 ಜನ ಫೈಟ್ ಮಾಡ್ತಿದ್ದಾರೆ. ಓಕೆ, ಸೊ ಹೀಗೆ ಜಿಲ್ಲಾವಾರು ನೋಡಿ, ಉಡುಪಿ ಆಗಿರ್ಬೋದು. ಆ್ಯಂಡ್ ಉಡುಪಿಗೆ ಲೈಕ್ 22 ಪೋಸ್ಟ್ ಇತ್ತು, 281 ಜನ ಕಾಂಪೀಟ್ ಮಾಡ್ತಿದ್ದಾರೆ. ರಾಮನಗರ್, ಯಾದಗಿರಿ, ಕೋಲಾರ, ಚಿಕ್ಕಮಗಳೂರು ಆ್ಯಂಡ್ ದಕ್ಷಿಣ ಕನ್ನಡ, ಬಳ್ಳಾರಿ, ಕೊಡಗು. ಆ್ಯಂಡ್ ನೋಡಿ ಲಾಸ್ಟಿಗೆ ಬಂದ್ಬಿಟ್ಟು ಇದು ಕಾಂಪಿಟೇಷನ್ ಇನ್ನೂ ಹೆಚ್ಚಿಗೆ ಆಗಿದೆ ಅಂದರೆ, ಹಾಂ, ವಿಜಯಪುರ ಡಿಸ್ಟಿಕ್ ತೋರಿಸ್ತೀನಿ ನೋಡಿ. ಇರುವೆ 7 ಪೋಸ್ಟ್ ಖಾಲಿ ಇದ್ದಾವೆ, ಅದಕ್ಕೆ 3940 ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ನೋಡಿ, ಒಂದು ಪೋಸ್ಟ್ಗೆ 563 ಜನ ಫೈಟ್ ಮಾಡ್ತಿದ್ದಾರೆ. ಸಿ, ಓಕೆ, ಹೆಂಗೆ ಕಾಂಪಿಟೇಷನ್ ಹೆಂಗೆ ಹೆಚ್ಚಿಗೆ ಆಗ್ತಾ ಹೋಗಿದೆ ನೋಡಿ. ಮೈಸೂರಲ್ಲಿ 66 ಪೋಸ್ಟ್ ಇದ್ದಾವೆ, 38,000 ಜನ, 38,925 ಜನ ಅಪ್ಲಿಕೇಶನ್ ಹಾಕಿದ್ದಾರೆ. ಒಂದು ಪೋಸ್ಟ್ಗೆ 590 ಜನ ಫೈಟ್ ಮಾಡ್ತಿದ್ದಾರೆ. ಸಿ, ರಾಯಚೂರು ಇರುವೆ 4 ಪೋಸ್ಟು, 2,789 ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಆ್ಯಂಡ್ 697 ಜನ ಒಂದು ಹುದ್ದೆಗೆ ಫೈಟ್ ಮಾಡ್ತಾ ಇರೋದು. ಆ್ಯಂಡ್ ಕಲಬುರ್ಗಿ ಅಗೇನ್ 48,000 ಜನ ಹಾಕಿದ್ದಾರೆ ಕಲಬುರ್ಗಿಗೆ. 64 ಪೋಸ್ಟ್ ಇದ್ದಾವೆ ಆ್ಯಂಡ್ 729 ಜನ ಫೈಟ್ ಮಾಡ್ತಿದ್ದಾರೆ, 723 ಫೈಟ್ ಮಾಡ್ತಿದ್ದಾರೆ. ಆ್ಯಂಡ್ ಬೆಳಗಾಂ 46,000 ಜನ ಅಪ್ಲೈ ಮಾಡಿದ್ದಾರೆ. ಹೈಯೆಸ್ಟ್ ಅಪ್ಲೈ ಮಾಡಿದ್ದು ಈ ಒಂದು ತುಮಕೂರಿಗೆ. ಓಕೆ, 59,000 ಜನ ಅಪ್ಲೈ ಮಾಡಿದ್ದಾರೆ. Because 73 post highest ಇಲ್ಲೇ ಪೋಸ್ಟ್ ಇರೋದ್ರಿಂದ ಇಷ್ಟು ಜನ ಅಪ್ಲೈ ಮಾಡಿದ್ದಾರೆ. ಕಾಂಪಿಟೇಷನ್ ನೋಡಿ ಇಲ್ಲಿ. These are the lesson for you people guys. Okay, so 813 ಜನ ಕಾಂಪೀಟ್ ಮಾಡ್ತಿದ್ದಾರೆ ಒಂದು ಹುದ್ದೆಗೆ. ಟೋಟಲ್ 1000 ಪೋಸ್ಟ್ಗೆ ಒಂದು ಹುದ್ದೆಗೆ 453 ಜನ ಫೈಟ್ ಮಾಡ್ತಿದ್ದಾರೆ. Okay, see, next time application ಹಾಕಬೇಕಾದ್ರೆ ಕೇರ್ಫುಲ್ ಆಗಿರಬೇಕು. Because ಕೆಲವೊಂದು ಕಡೆ ಕಡಿಮೆ ಪೋಸ್ಟ್ ಇದ್ದಾಗ ನೀವು ಅಲ್ಲಿ ಅಪ್ಲೈ ಮಾಡೋಕ್ಕೆ ಇಷ್ಟಪಡೋದಿಲ್ಲ, ಯಾಕಂದರೆ ರಿಸ್ಕ್ ಜಾಸ್ತಿ ಆಗುತ್ತೆ ಅಂತ. ಬಟ್ ನೀವು ರಿಸ್ಕ್ ತಗೊಳ್ಳದೆ ಆದರೆ ಮಾತ್ರ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯ ಇದೆ ಫ್ರೆಂಡ್ಸ್. ನೀವು ಧೈರ್ಯ ಮಾಡಿ ಕಡಿಮೆ ಪೋಸ್ಟ್ ಇದ್ದಲ್ಲಿ ನೀವು ಅಪ್ಲಿಕೇಶನ್ ಹಾಕೋದನ್ನು ಕಲಿಬೇಕು. ಇವತ್ತು ಮಧ್ಯಾಹ್ನದಿಂದ ಬಹಳಷ್ಟು ವಿದ್ಯಾರ್ಥಿಗಳು ನನಗೆ ಹೇಳಿದ್ದಾರೆ, ಸರ್ ನಾವು ಧಾರವಾಡಕ್ಕೆ ಹಾಕಬೇಕಾಗಿತ್ತು, ನಮಗೆ ಸಿಗ್ತಿತ್ತು, ಬಟ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ನಿಮ್ಮ ನಿಮ್ಮ ಓನ್ ಡಿಸ್ಟಿಕ್ಕು ಕೂಡ ಹಾಕ್ಬೋದಾಗಿತ್ತು, ಬಟ್ ಭಾಳಷ್ಟು ಜನ ಹಂಗೆ ಮಾಡಿಲ್ಲ. ಎಲ್ಲಿ ಜಾಸ್ತಿ ಇದಾವೋ ಅಲ್ಲಿ ನೀವು ಟ್ರೈ ಮಾಡಿದ್ದೀರಾ. ಆಮೇಲೆ ಇನ್ನೂ ಕೆಲವೊಂದಿಷ್ಟು ಜನ ನನಗೆ ಭಾಳ ಹೆಲ್ತ್ ಇಶ್ಯೂ ಇದ್ದು, ನಾನು ಕಷ್ಟಪಟ್ಟು ಓದಿದ್ದೆ, ನನಗೆ ಪಾಸ್ ಆಗೋಕ್ಕಾಗಿಲ್ಲ, ಆಮೇಲೆ ನನಗೆ ಮಾರ್ಕ್ಸ್ ಕಮ್ಮಿ ಬಂದಿದ್ದಾವೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿದ್ದೀರಾ. ನನ್ನ ಒಂದು ಅಡ್ವೈಸ್ ಏನು ಅಂದರೆ, I can understand your pain. ನಾನು ಫೇಲ್ ಆಗಿದ್ದ ಎಕ್ಸ್ಪೀರಿಯನ್ಸ್ ನನಗಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೀವು ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ದೀರಾ. ಆ್ಯಂಡ್ ಒಬ್ರು ಯಾರೋ ಬರೆದಿದ್ದಾರೆ, ನನಗೆ ಕಣ್ಣು ನೋವಿತ್ತು, ಕಣ್ಣು ನೋವನ್ನು ಲೆಕ್ಕಿಸ್ತೇನೆ, ನಾನು ಹಗಲು ರಾತ್ರಿ ಓದಿದ್ದೆ ಅಂತ ಹೇಳ್ಬಿಟ್ಟು. ಫಸ್ಟ್ ಟೈಮ್ ಎಕ್ಸಾಮ್ ಯಾರು ಬರ್ದಿರಿ ಆ್ಯಂಡ್ ಯಾರ್ದು ಚೆನ್ನಾಗಿ ಮಾರ್ಕ್ಸ್ ಬಂದಿಲ್ಲ ಅಂತ ಅನ್ಕೋತೀರಿ, ಇದು ಎಂಡ್ ಅಲ್ಲ ಫ್ರೆಂಡ್ಸ್. ಓಕೆ, ಇಲ್ಲಿಗೆ ಎಂಡ್ ಅಲ್ಲ. ಮತ್ತೆ keep trying your level best. ನಿಮ್ಮ ಕಡೆ ಎಷ್ಟಾಗುತ್ತೆ ಅಷ್ಟು ಮತ್ತೆ ಹೆಚ್ಚಿಗೆ ಓದಲಿಕ್ಕೆ ಪ್ರಯತ್ನ ಮಾಡಿರಿ. ಆ್ಯಂಡ್ ಫೇಲ್ಯೂರ್ ಆದಾಗ ಯಾರ ಜೊತೆನೂ ಏನೂ ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ ಆ್ಯಂಡ್ ಹೇಳ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ಲ. ಆ್ಯಂಡ್ ಫೇಲ್ಯೂರ್ ಆದಾಗ ನಿಮಗೆ ನೀವೇ ಸಾಂತ್ವನ ಹೇಳ್ಕೊಂಡು ನಿಮಗೆ ನೀವೇ ಮುನ್ನುಗ್ಗಬೇಕು. ಆ್ಯಂಡ್ ಅದರಿಂದ ಫ್ರಸ್ಟ್ರೇಟ್ ಆಗಂಗಿಲ್ಲ. ಫ್ರಸ್ಟ್ರೇಷನ್ ಆಗೋದ್ರಿಂದ ಏನೂ ಉಪಯೋಗ ಇಲ್ಲ. ಆ್ಯಂಡ್ ಯಾರ್ದು 100ರ ಮೇಲಿದೆ, 100 ಅಂಕಕ್ಕಿಂತ ಮೇಲಿದೆ, ಅವರು ಚಾನ್ಸಸ್ ಇದ್ದಾವೆ. ಈಗ ನೀವು ರ್ಯಾಂಕ್ ಲಿಸ್ಟ್ ನೋಡ್ತೀರಿ, ನಂದು 300 ಇದೆ, 400 ಇದೆ, 200 ಇದೆ, 100 ಇದೆ, ಆಗಬಹುದಾ ಅಂತ ಯಾರು ಕೇಳ್ತೀರಿ? Like it's very difficult to tell, because ಅದರೊಳಗೆ ಒಂದು ಮಾರ್ಕ್ಸ್ ಏನು ತೊಗೊಂಡಿದ್ದಾರೆ, ಆದರೆ ಅಲ್ಲಿ ರಿಸರ್ವೇಷನ್ ಹೋಗ್ತವೆ. 33% ಮಹಿಳೆಯರಿಗೆ ರಿಸರ್ವೇಷನ್ ಹೋಗುತ್ತೆ. ಇದು ಅಂತೂ ಪಕ್ಕಾನ 70 ಮಾರ್ಕ್ಸರೇ ನೀವು ತಗೊಳ್ಳೇಬೇಕು, ಅಂದರೆ ಮಾತ್ರ ನೀವು ಕ್ವಾಲಿಫೈಡ್ ಆಗ್ತೀರಾ. ಓಕೆ, ಸೊ ಅದನ್ನು ಒಂದು ತಲೆಯೊಳಗೆ ಇಟ್ಕೊಳ್ರಿ. ಆ್ಯಂಡ್ ಇವತ್ತು ಏನಾಗಿದೆ ಅಂದರೆ 33% ರಿಸರ್ವೇಷನ್ ಮಹಿಳೆಯರಿಗೆ ಹೋಗುತ್ತೆ. ಅದು ಆದಮೇಲೆ SC, ST, OBC, category 1 ಅವೆಲ್ಲ ರಿಸರ್ವೇಷನ್ ಹೋಗಿ ಜನರಲ್ ಕ್ಯಾಟಗರಿಗೆ. ಇನ್ಫ್ಯಾಕ್ಟ್ ನೀವು ಅಪ್ಲಿಕೇಶನ್ ಹಾಕುವಾಗ ನೆಕ್ಸ್ಟ್ ಟೈಮ್ ನಿಮ್ಮ ಒಂದು ಕಾಸ್ಟ್ ಅವ್ರ ಕ್ಯಾಟಗರಿಗೆ ಎಷ್ಟು ಪೋಸ್ಟ್ ಬರ್ತವೆ ಅಂತ ಮೊದಲೇ ನೋಡಿರಬೇಕು. ಮೊದಲೇ ನೋಡಿ ನೀವು ಅಪ್ಲಿಕೇಶನ್ ಹಾಕಿದರೆ, see everything matters guys, every small small minute thing ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ಓಕೆ, ಸೊ ಆದ್ದರಿಂದ ಅಪ್ಲಿಕೇಶನ್ ಹಾಕಬೇಕಾದ್ರೆ ಕೇರ್ಫುಲ್ ಆಗಿರಿ. ಈಗ ಹುದ್ದೆಗಳು ಎಷ್ಟು ಖಾಲಿ ಇದ್ದಾವೆ, ಎಷ್ಟು ಜನ ಒಂದೊಂದು ಪೋಸ್ಟ್ಗೆ ಅಲ್ಲಿ ಸ್ಪರ್ಧೆಯನ್ನು ಒಡ್ತಿದ್ದಾರೆ ಅನ್ನೋದಂಥ ಲಿಸ್ಟ್ನ ನಾನು ನಿಮಗೆ ಪ್ರೊವೈಡ್ ಮಾಡಿದ್ದೀನಿ. ಸೊ ಇದ್ರ ಮೇಲೆ 100 ಮೇಲೆ ಯಾರ್ದು ಸ್ಕೋರ್ ಆಗಿದೆ, ಬಾಯ್ಸ್ ಆಗಿರಲಿ ಗರ್ಲ್ಸ್ ಆಗಿರಲಿ, ನೀವು ಒಂದು ಸಾರ್ತಿ ಆ ಲಿಸ್ಟ್ ಒಳಗೆ ನೋಡ್ರಿ ನಿಮ್ಮ ಮೇಲೆ ಎಷ್ಟು ಜನ ಇದ್ದಾರೆ. You C 0.5 ಒಳಗೆ ಭಾಳ ಜನ ಫೇಲ್ ಆಗ್ತಾರೆ ಗೈಸ್. ಓಕೆ, ಆದ್ದರಿಂದ ನೀವು ಒಂದು ಸಾರ್ತಿ ಅದನ್ನು ಅಬ್ಸರ್ವ್ ಮಾಡಿರಿ, ಅದರೊಳಗೆ ನಿಮ್ಮ ರ್ಯಾಂಕಿಂಗ್ ಎಷ್ಟಿದೆ ಅಂತ ನೋಡಿ. ಇದನ್ನು ಸಿಗ್ರಿಗೇಟ್ ಮಾಡಬೇಕು, but it will take lot lot of time. But ಇನ್ನೊಂದು ಕೆಲವೊಂದಿಷ್ಟು ಜನ ಏನು ಕ್ವಶನ್ ರೇಸ್ ಮಾಡಿದ್ದಾರೆ, 146 ಹೆಂಗೆ ಸ್ಕೋರ್ ಮಾಡೋಕ್ಕಾಗುತ್ತೆ ಅಷ್ಟು ಅಂಥೊಂದು ಟಫ್ ಒಂದು ಕ್ವಶನ್ ಪೇಪರ್ಗೆ ಅಂತ ನೀವು ಕೆಲವೊಂದಿಷ್ಟು ಜನ ಕ್ವಶನ್ ಮಾಡಿದ್ದೀರಾ. I agree with you people guys. Even ನನಗೂ ಕೂಡ ಆ ಸ್ಕೋರ್ ಶಾಕಿಂಗ್ ಆಗಿದೆ, because 120ವರೆಗೂ ಎಸ್ ಮಾಡಿರ್ಬೋದು ಅಂತ, ಬಟ್ ಇವರೇನು 146 ಎಲ್ಲ ಸ್ಕೋರ್ ಹೇಳ್ತಿದಾರಲ್ಲ, ಅಷ್ಟು ಈಸಿ ಇರಲಿಲ್ಲ ಆ ಕ್ವಶನ್ ಪೇಪರ್ ಮಾಡಲಿಕ್ಕೆ. ಆದರೆ ಕೆಲವೊಬ್ರಿಗೆ ಲಕ್ ಆಗಿರ್ಬೋದು ಅಥವಾ ಕೆಲವೊಬ್ರಿಗೆ ಏನು ವರ್ಕ್ ಆಗುತ್ತೋ ನನಗೂ ಗೊತ್ತಿಲ್ಲ, ಬಟ್ ಹಾಕಿದ್ದು ಕೆಲವೊಂದಿಷ್ಟು ಕರೆಕ್ಟ್ ಆಗ್ತವೆ. ಹಾಂ, ಇರಲಿ, ಬೇರೆಯವ್ರಿಗಿಂತ 4 ಕರೆಕ್ಟ್ ಆಗಲಿ ಹೆಚ್ಚಿಗೆ, ಬಟ್ ಹತ್ತತ್ತೆಲ್ಲ ಡಿಫ್ರೆನ್ಸ್ ಆದಾಗ there are a speculations, but ಸ್ಪೆಕ್ಯುಲೇಷನ್ಸ್ಗೆ ಏನೂ ಅವಕಾಶ ಇಲ್ಲ ಇಲ್ಲಿ. ಆದ್ದರಿಂದ ನೆಕ್ಸ್ಟ್ ಎಕ್ಸಾಮ್ ಬಗ್ಗೆ ಫೋಕಸ್ ಮಾಡಿರಿ. ಈ ಥರ ಜಿಲ್ಲಾವಾರು ಒಂದು ಕಟಪ್ ಬರೋದನ್ನು ಮತ್ತು ಈವನ್ ಎಷ್ಟೆಷ್ಟು ಪೋಸ್ಟ್ಗಳು ಬರ್ತವೆ, ಅದಕ್ಕೆ ಕಾಂಪಿಟೇಷನ್ ಏನಿದೆ ಅನ್ನೋದನ್ನು ನಾನು ನಿಮ್ಗೆ ಹೇಳೀನಿ. ಎಕ್ಸಾಕ್ಟ್ಲಿ ಇಷ್ಟೇ ಆದವ್ರು ಆಗ್ತೀರಿ ಅಂತ ಅದನ್ನು ಇನ್ನೂ ಸಿಗ್ರಿಗೇಟ್ ಮಾಡೋವರೆಗೂ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಓಕೆ, ಸೊ ಅಲ್ಲಿವರೆಗೂ ವೇಟ್ ಮಾಡಿರಿ. And I am sure like ನೀವೆಲ್ಲ ಚೆನ್ನಾಗಿ ಓದಿರ್ತೀರಿ, ಟಯರ್ಡ್ ಆಗಿರುತ್ತೆ, ಆ್ಯಂಡ್ ಅದಕ್ಕೆ ಭಾಳ ತಲೆ ಕೆಡಿಸ್ಕೋಬೇಡ್ರಿ, ಇದರಿಂದ ಏನೂ ಆಗೋದಿಲ್ಲ, it's okay. ಈಗ ಯಾರು ಪಾಸಾಗಿ ಹೋಗ್ತಾ ಇದ್ದಾರೆ ಅವರು ಕೂಡ ಹತ್ತಾರು ಬಾರಿ ನಿಮ್ಮಂಗೆ ಫೇಲ್ ಆಗಿದ್ದಾರೆ, ಅದಕ್ಕೆ ಭಾಳ ಸೀರಿಯಸ್ ಆಗಿ ತೊಗೊಳಂಗಿಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ ನೇಚರ್ ಹಾಗೆ ಇರುತ್ತೆ. ಸೊ ಹಾಗಿರುವಾಗ ನೀವು ನಿಮ್ಮ ಕೆಲಸನ ಮುಂದುವರಿಸಿ. ಓಕೆ, ನೀವು ಏನು ಮಾಡಬೇಕಾಗಿದೆಯೋ ಅದನ್ನು ಕಂಟಿನ್ಯೂ ಮಾಡಿರಿ. ಆಮೇಲೆ ನಿಮ್ಮ ಮಾರ್ಕ್ಸ್ ಕಮ್ಮಿ ಬಂದಿಲ್ಲ, ಎಲ್ಲಿ ಕಮ್ಮಿ ಬಂದಿಲ್ಲ, ಏನು ಮಿಸ್ಟೇಕ್ ಮಾಡಿದ್ದೀನಿ, ಎಲ್ಲಿ ನನಗೆ ಯಾವ ಕ್ವಶನ್ಸ್ಗಳನ್ನು ಸರಿಯಾಗಿ ಸಾಲ್ವ್ ಮಾಡೋಕ್ಕಾಗಿಲ್ಲ ಅನ್ನೋದನ್ನು ಕೂಡ ಈಗಿನಿಂದಾನೇ ಥಿಂಕ್ ಮಾಡಿ, ಈಗಿನಿಂದಾನೇ ವಿಚಾರ ಮಾಡಿ ಫ್ರೆಂಡ್ಸ್. ಓಕೆ, ಸೊ ಮತ್ತೆ ಏನೇ ಇನ್ಫಾರ್ಮೇಷನ್ ಬಂದರೂ ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇದು ಎಷ್ಟೆಷ್ಟು ಕಾಂಪಿಟೇಷನ್ ಇದೆ ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡಿದ್ದೀನಿ. You can have a look. ಅದು ಆದಮೇಲೆ ಭಾಳ ಜನ ವಿಡಿಯೋ ನೋಡ್ತೀರಿ, ಆದರೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ, ಎದಕ್ಕಂದರೆ ನಾನು ಏನೇ ಇನ್ಫಾರ್ಮೇಷನ್ ಹಾಕ್ತೀನಿ ಅದು ನಿಮಗೆ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ. ಸೊ that ನಿಮಗೆ ಯಾವುದೇ ವಿಡಿಯೋ ಮಿಸ್ ಆಗೋದಿಲ್ಲ. ಹಾಕಿರುವಂಥ ಕಂಟೆಂಟ್ನ ಒಂದು ಸರ್ತಿ ಚೆಕ್ ಮಾಡಿರಿ. ಓಕೆ, ನಿಮಗೆ ಇಷ್ಟ ಆದರೆ ಆ ಒಂದು ಕಂಟೆಂಟ್ನ ನೋಡಿರಿ, ಆ ಕ್ಲಾಸಸ್ಗಳನ್ನ ನೋಡಿರಿ, ಅದರ ಉಪಯೋಗನ ತೊಗೊಳ್ರಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳ್ರಿ, ಅವ್ರಿಗೂ ಕೂಡ ಇದ್ರ ಲಿಂಕ್ನ ಕಳಿಸೋದನ್ನು ಮರಿಬೇಡಿ ಫ್ರೆಂಡ್ಸ್. ಸೊ ಮತ್ತೆ ನಾಳೆ ಭೇಟಿಯಾಗೋಣ. ಡೆಫಿನೆಟ್ಲಿ ನಾಳೆ ನಾನು PDO exam last minute preparation, ನಿಮ್ಮ ಸ್ಟ್ರಾಟಜಿ ಹೆಂಗಿರಬೇಕು ಅದ್ರ ಬಗ್ಗೆನೂ ಕೂಡ ನಾನು ಮಾತಾಡ್ತೀನಿ. And even I definitely know that you people need motivation, like ಇವತ್ತು ತಾನೇ ರಿಸಲ್ಟ್ ಬಂದಿದೆ, ಅದಕ್ಕೆ ಏನು ಮಾಡಬೇಕು ಅಂತ ನಾಳೆ ನಾನು ಅದ್ರ ಮೇಲೆ ಡೆಫಿನೆಟ್ಲಿ ನಿಮಗೆ ವಿಡಿಯೋ ಮಾಡ್ತೀನಿ friends. Thank you so much for watching the video. Bye, take care.